ಪ್ರೆಗ್ನೆನ್ಸಿಯನ್ನು ನ್ಯಾಚುರಲ್ ಆಗಿ ಹೆಲ್ತಿಯಾಗಿ ಹೇಗೆ ನಾವು ಮಾಡ್ಕೋಬೋದು? ಒಂದು ಹೆಲ್ತಿಯಾಗಿರೋ ಫುಡ್, ಅಂದರೆ ಆಹಾರ ಸೇವನೆಯಲ್ಲಿ ತುಂಬಾ ಕಾಳಜಿ ವಹಿಸಬೇಕು. ಈ ಎಂಪ್ಟಿ ಕ್ಯಾಲರೀಸ್ ಅಂದರೆ ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು ಆದಷ್ಟು. ಹೆಲ್ತಿ ವೆಯ್ಟ್ ಅಂದರೆ ವೆಯ್ಟನ್ನ ಆದಷ್ಟು ನಾವು BMI 25ರ ಒಳಗಡೆ ಇರೋ ಥರ ನೋಡ್ಕೋಬೇಕು. ಅಂದರೆ ನಮ್ಮ ಹೈಟ್ಗೆ ಎಷ್ಟು ವೆಯ್ಟ್ ಇರಬೇಕು ಅನ್ನೋದನ್ನು ನಾವು ರೇಷಿಯೋ ಕ್ಯಾಲ್ಕುಲೇಟ್ ಮಾಡಿಕೊಂಡು 25 BMIಗಿಂತ ಕಡಿಮೆ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ಈ ಎಕ್ಸಸೈಸ್ ಬಂದ್ಬಿಟ್ಟು ಪ್ರತಿದಿನ 30ರಿಂದ 40 ನಿಮಿಷಗಳ ಕಾಲ ಯಾವುದೇ ಫಾರ್ಮ್ ಆಫ್ ಎಕ್ಸಸೈಸ್ನ ನಾವು ಫಾಲೋ ಮಾಡಿಕೊಂಡಾಗ, ಈ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಬಾಡಿನಲ್ಲಿ ಈ ಹಾರ್ಮೋನ್ಸ್ ಸಮತೋಲನ ಬರುತ್ತೆ. ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ನ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಪೀರಿಯಡ್ಸ್ನ ರೆಗ್ಯುಲರೈಸ್ ಮಾಡ್ಕೊಳೋದಕ್ಕೆ ನಾವು ಇದೆಲ್ಲಾನು ಮಾಡಿದಾಗ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಫರ್ಟೈಲ್ ಪೀರಿಯಡ್ ಅನ್ನೋದನ್ನ ನಾವು ಫಾಲೋ ಮಾಡ್ಕೋಬೇಕಾಗತ್ತೆ. ಸೊ ಇದು ಯಾವ ಟೈಮ್ನಲ್ಲಿ ಮೊಟ್ಟೆ ಉತ್ಪತ್ತಿ ಆಗುತ್ತೆ ಮತ್ತು ಆ ಟೈಮ್ನಲ್ಲಿ ನಾವು ಸೆಕ್ಷುವಲ್ ಇಂಟರ್ಕೋರ್ಸ್ನ ಮಾಡಿದಾಗ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ರೀನೇಟಲ್ ವೈಟಮಿನ್ ಅಂತ ಹೇಳಿದ್ರೆ ಫೋಲಿಕ್ ಆಸಿಡ್ ಮಾತ್ರೆಗಳನ್ನ ನಾವು 2ರಿಂದ 3 ತಿಂಗಳ ಮುಂಚೆನೆ ಪ್ರೆಗ್ನೆನ್ಸಿನಲ್ಲಿ ಶುರು ಮಾಡ್ತೀವಿ ಮತ್ತು ಇದನ್ನ ಫಸ್ಟ್ 3 ತಿಂಗಳುಗಳ ಕಾಲ ಕೊಡ್ತೀವಿ. ಸೊ ಇದನ್ನೆಲ್ಲ ಫಾಲೋ ಮಾಡಿದಾಗ ಹೆಲ್ತಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಚೆನ್ನಾಗಿರುತ್ತೆ.